ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ನಿಮ್ಮ ನೆನಪುಗಳು ನಿಮ್ಮ ಪರ್ಸನ್ಗೆ ಎಷ್ಟರ ಮಟ್ಟಿಗೆ ಕಾಡುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಯಾಕೆ ರೀಡಿಂಗನ್ನು ತಗೋತಾ ಇದ್ದೀನಿ ಅಂದರೆ, ಒಂದು ಲಾಂಗ್ ಡಿಸ್ಟೆನ್ಸ್ನಲ್ಲಿ ಇರುವಂತಹ ರಿಲೇಶನ್ಶಿಪ್ಗಳಲ್ಲಿ ಯಾವಾಗಲೂ ಕೂಡ ನೀವು ಕೊರಗ್ತಾ ಇರ್ತೀರಾ, ನನ್ನನ್ನು ನನ್ನ ಪರ್ಸನ್ ನೆನಪಿಸ್ಕೊತಾ ಇರ್ತಾರಾ ಅನ್ನೋದೊಂದು ಇರುತ್ತೆ. ಇನ್ನೊಂದು, ಹಲವಾರು ಚಿಕ್ಕ ಪುಟ್ಟ ಕಾರಣಗಳಿಂದ ಒಂದು ರೀಸೆಂಟಾಗಿ ಒಂದು ಡಿಸ್ಟೆನ್ಸನ್ನು ಮಾಡ್ಕೊಂಡಿದ್ದು, ಬ್ರೇಕಪ್ಪನ್ನು ಮಾಡ್ಕೊಂಡಿದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗನ್ನು ಮಾಡ್ಕೊಂಡಿದ್ರೆ ಎಷ್ಟು ದಿನ ಆದರೂ ಫೋನ್ ಆಗಲಿ ಮೆಸೇಜ್ ಆಗಲಿ ಮಾಡಲೇ ಇಲ್ವಲ್ಲ, ನನ್ನ ನೆನಪುಗಳು ಅವರಿಗೆ ಇರೋದೇ ಇಲ್ವಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಯೂನಿವರ್ಸಿನಲ್ಲಿ ಹಲವಾರು ಜನರಿಗೆ ಇರುವಂತಹ ಸಾಧ್ಯತೆಗಳಿರುತ್ತೆ. ಯಾರು ಈ ತರಹದ ಸಿಚುಯೇಷನ್ಸ್ಗಳಲ್ಲಿ ಇರ್ತಿರೋ ಅವರಿಗೆ ಈ ರೀಡಿಂಗ್ ಖಂಡಿತವಾಗಿಯೂ ಅನ್ವಯವಾಗುವಂತಹ ರೀಡಿಂಗೇ ಆಗಿರತ್ತೆ. ಓಕೆ, ಸೊ ಹಾಗೆಯೇ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಇದು ಸಿಲ್ವರ್ ರಿಂಗು, ವೈಟ್ ಸ್ಟೋನ್ ಇರುವಂತಹ ಒಂದು ಸಿಲ್ವರ್ ರಿಂಗು. ಇದನ್ನ ನೀವು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ ಒನ್. ಇದು ಕೂಡ ಸಿಲ್ವರ್ ರಿಂಗೇ ಆಗಿರುತ್ತೆ, ಬಟ್ ಇದು ಪ್ಲೈನ್ ಆಗಿರುವಂತಹ ರಿಂಗ್ ಆಗಿರುತ್ತೆ. ಓಕೆ, ಸೊ ಇದನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ರಿಂಗನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಈ ರಿಂಗನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ನಿಮ್ಮ ನೆನಪುಗಳು ನಿಮ್ಮ ಪರ್ಸನ್ಗೆ ಎಷ್ಟರ ಮಟ್ಟಿಗೆ ಕಾಡ್ತಾ ಇದೆ? ಅದು ಬ್ರೇಕಪ್ಪೇ ಆಗಿರ್ಬೇಕಾ ಮೇಡಮ್, ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ನಲ್ಲೇ ಇರ್ಬೇಕಾ ಮೇಡಮ್, ಇಲ್ಲಾಂದ್ರೆ ಇದು ನೆನಪುಗಳ ಬಗ್ಗೆ ನಾವು ನೋಡಬಾರ್ದಾದ್ರೆ ಖಂಡಿತವಾಗಿಯೂ ನೋಡಬಹುದಾಗಿರತ್ತೆ. ಓಕೆ, ಮತ್ತೆ ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ನೀವು ಯಾವಾಗ ಫಸ್ಟ್ ಟೈಮ್ ಈ ವಿಡಿಯೋನ ಕ್ಲಿಕ್ ಮಾಡಿ ನೋಡ್ತೀರೋ ಆಗ ನಿಮಗೆ ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. Okay okay so pile number one, ಯಾರೆಲ್ಲ ಈ ರಿಂಗನ್ನು ಆಯ್ಕೆಯನ್ನು ಮಾಡ್ಕೊಂಡಿರ್ತೀರೋ ಅವರಿಗೆ ಯಾವ ಡೀಟೇಲ್ಸ್ ಬರ್ತಾ ಇದೆ, ನಿಮ್ಮ ಪರ್ಸನ್ಗಳು ನಿಮ್ಮನ್ನ ಮಿಸ್ ಮಾಡ್ಕೋತಾರಾ, ನೆನಪುಗಳು ನಿಮ್ಮ ನೆನಪುಗಳು ಅವರಿಗೆ ಕಾಡ್ತಾ ಇರುತ್ತಾ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. Very good, very good. ಇನ್ನೊಂದು ಕಾರ್ಡನ್ನು ಕೊಡೋದಾದ್ರೆ ಯಾವ ಕಾರ್ಡನ್ನು ಕೊಡ್ತೀರಾ ಸ್ಪಿರಿಟ್ಸ್?
ಒಂದು ಮೆಸೇಜನ್ನು ಕೊಡೋದಾದ್ರೆ ಪ್ರೀತಿಯ ಮೆಸೇಜಸ್ಗಳಲ್ಲಿ ಯಾವ ಮೆಸೇಜನ್ನು ಕೊಡೋಕೆ ಇಷ್ಟಪಡ್ತಾರೆ ಪೈಲ್ ನಂಬರ್ ಒನ್ ಅವರಿಗೆ ಅನ್ನೋದನ್ನ ನೋಡೋಣ. ನೆನಪುಗಳ ಪಟ್ಟಿಯಲ್ಲಿ ಯಾವ ಮೆಸೇಜ್ ಕೊಡೋದಕ್ಕೆ ಇಷ್ಟಪಡ್ತಾರೆ ಸ್ಪಿರಿಟ್ಸ್? ಓಕೆ, ನಿಮಗೆ ಬಂದಿರುವಂತಹ ಕಾರ್ಡ್ಗಳಲ್ಲಿ ನನ್ನ ನೆನಪುಗಳು ನನ್ನ ಪರ್ಸನ್ಗೆ ಕಾಡತ್ತಾ ಅಂದ್ರೆ ಖಂಡಿತವಾಗಿಯೂ ಕಾಡತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಯಾಕೆ ಅನ್ನೋದಾದ್ರೆ ಪ್ರೀತಿ ಅನ್ನೋದು ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಿರೋದು ಅನ್ನೋದು ಅವರಿಗೂ ಕೂಡ ಗೊತ್ತು. ಮತ್ತೆ ಈ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ಸಮಾಧಾನ ಇದೆ, ನೆಮ್ಮದಿ ಇದೆ. ಮತ್ತೆ ನಾನು ಈ ಪ್ರೀತಿಯಲ್ಲಿ ತುಂಬ ಖುಷಿಯನ್ನ ಪಟ್ಟಿದ್ದೇನೆ. ಇಲ್ಲಿ ಈ ಪ್ರೀತಿಯಲ್ಲಿ ಇದ್ದಾಗ ಅಥವಾ ನಿಮ್ಮ ಜೊತೆ ಇದ್ದಾಗ ಸಮಾಧಾನವೂ ಕೂಡ ಇತ್ತು ಅನ್ನುವಂತಹ ಹಲವಾರು ಆಲೋಚನೆಗಳನ್ನ ಖಂಡಿತವಾಗಿಯೂ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಮತ್ತೆ ಹಲವಾರು ಆಲೋಚನೆಗಳ ಮಧ್ಯದಲ್ಲಿಯೂ ಕೂಡ ಪ್ರೀತಿಯನ್ನ ರಾಜಿ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಇದೆ. ಮಾತಾಡ್ಸೋದನ್ನ ಮಾತಾಡಿಸ್ಬಿಡೋಣ, ಅಥವಾ ಹಲವಾರು ವಿಚಾರಗಳಲ್ಲಿ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿದ್ರು ಅದನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ, ಸರಿ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ಪ್ರಯತ್ನವಂತೂ ಮಾಡೋಣ ಅನ್ನುವಂತಹ ರೀತಿಯಲ್ಲಿ ಅವರು ಆಲೋಚನೆಯನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ನೆಕ್ಸ್ಟ್ ಇನ್ನೊಂದೇನಂದ್ರೆ ಮಿಸ್ಕಮ್ಯುನಿಕೇಶನ್ಸ್ಗಳನ್ನ ನಾವು ಮಾಡ್ಕೊಂಡ್ಬಿಟ್ಟಿದ್ವೇನೋ, ಮಾಡ್ಕೊಂಡಿದ್ದೀವೇನೋ ಅನ್ನುವಂತಹ ಹಲವಾರು ಯೋಚನೆಗಳನ್ನ ಅವರು ಮಾಡ್ತಾ ಇರ್ತಾರೆ. ಮಿಸ್ಕಮ್ಯುನಿಕೇಶನ್ಗಳಿರ್ಬೋದು, ಅಥವಾ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋ ವಿಚಾರದಲ್ಲಿ ನಾನು ಏನೋ ತುಂಬಾ ತಪ್ಪನ್ನ ಮಾಡಿದ್ದೇನೇನೋ ಅನ್ನುವಂತಹ ರೀತಿಯಲ್ಲಿ ಅವರು ಆಲೋಚನೆಗಳನ್ನ ಮಾಡ್ತಿರ್ತಾರೆ. ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಒಂದು ಸ್ಟ್ರಾಂಗ್ ಬಾಂಡೇಜ್ ಇತ್ತು. ನಾನು ಅಂದ್ರೆ ಪ್ರೀತಿಯಲ್ಲಿ ಬಹಳಷ್ಟು ಒಂದು ರೀತಿಯ ಆತ್ಮವಿಶ್ವಾಸ ಇತ್ತು, ಆ ಒಂದು ರೀತಿಯಲ್ಲಿ ಬಹಳಷ್ಟು ಚೆನ್ನಾಗಿಯೇ ನೋಡ್ಕೋತಾ ಇದ್ರು. ಇಂತಹ ಸಂದರ್ಭದಲ್ಲಿ ನಾನು ಅವ್ರನ್ನ ದೂರ ಮಾಡ್ಕೊಂಡಿರ್ಬೋದು, ಮಿಸ್ಕಮ್ಯುನಿಕೇಶನ್ಸ್ ಅನ್ನ ಮಾಡ್ಕೊಂಡಿರ್ಬೋದು, ಇದು ತುಂಬಾ ತಪ್ಪು ಅನ್ನುವಂತಹ ರೀತಿಯಲ್ಲಿ ಅವರು ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು. ಮತ್ತೆ ಕಮ್ಯುನಿಕೇಶನ್ಸ್ ಅನ್ನ ನಾನು ಮಾಡ್ಲೇಬೇಕು ಅನ್ನುವಂತಹ ಮನಸ್ಥಿತಿಯೂ ಕೂಡ ಅವರಿಗಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತಿನ್ನೊಂದೇನು ಅಂದ್ರೆ ಹಲವಾರು ವಿಚಾರಗಳಲ್ಲಿ ನಾನು ಕಂಟ್ರೋಲ್ ಆಗಿರ್ಬೋದಾಗಿತ್ತು, ಎಲ್ಲ ವಿಚಾರವನ್ನ ನಾನು ಮೇಂಟೈನ್ ಮಾಡ್ಬೋದಾಗಿತ್ತು, ಅದಕ್ಕೆ ಕಮ್ಯುನಿಕೇಶನ್ಸ್ ಗ್ಯಾಪ್ ಅನ್ನು ತಗೊಳ್ಳುವಂತಹ ಅಗತ್ಯ ಏನೂ ಇರಲಿಲ್ಲ ಅನ್ನುವಂತಹ ಆಲೋಚನೆಗಳನ್ನ ಕೂಡ ಈಗ ಸದ್ಯಕ್ಕೆ ನಿಮ್ಮ ಪರ್ಸನ್ಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಪ್ರೀತಿ ಅನ್ನೋದು ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹದ್ದು. ಈ ಪ್ರೀತಿಯಲ್ಲಿ ನನಗೂ ಖುಷಿ ಇತ್ತು, ಸಮಾಧಾನ ಇತ್ತು, ಆದ್ರೆ ಕೆಲವೊಂದು ವಿಚಾರಗಳಲ್ಲಿ ನಾನು ಬೇಜಾರನ್ನ ಮಾಡ್ಕೊಂಡಿದ್ದು ಇದು ನನಗೆ ಮುಳುವಾಯಿತು ಅಥವಾ ಇದು ನನಗೆ ತುಂಬ ನೋವನ್ನು ಕೊಡ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ ಅವರು ಆಲೋಚನೆಯನ್ನು ಮಾಡ್ತಾ ಇರೋದಿರ್ಬೋದು, ಅಥವಾ ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೆ ನಾನು ಎಲ್ ಏನೆಲ್ಲ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ಆಲೋಚನೆಯನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಖಂಡಿತವಾಗಿಯೂ ನಿಮ್ಮ ಪ್ರೀತಿಯ ಬಗ್ಗೆ ಅವರಿಗೆ ತುಂಬಾ ನೆನಪುಗಳು ಕಾಡ್ತಾ ಇದೆ. ಈ ಪ್ರೀತಿಯನ್ನು ಉಳಿಸ್ಕೊಳ್ಳೇಬೇಕು ಅನ್ನುವಂತಹ ಮನಸ್ಥಿತಿಯೂ ಇದೆ. ಹಾಗಿದ್ರೆ ಪ್ರೀತಿಯ ಮೆಸೇಜ್ ಏನು ಅನ್ನೋದಾದ್ರೆ ಸೋಲ್ ಕಾಂಟ್ರಾಕ್ಟ್ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. The lesson I learn from us will never be forgotten. ಕೆಲವೊಂದು ವಿಚಾರಗಳನ್ನ ಈ ಪ್ರೀತಿಯಲ್ಲಿ ನಾನು ಲೆಸನ್ ಆಗಿ ಕಲ್ತಿದ್ದೀನಿ, ಅದನ್ನು ಯಾವತ್ತೂ ಮರೆಯಲ್ಲ. ಇದೊಂದು ಬಾರಿ ನನ್ನನ್ನು ಕ್ಷಮಿಸು ಅನ್ನುವಂತಹ ರೀತಿಯಲ್ಲಿ ಅವರು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಸೋಲ್ ಕಾಂಟ್ರಾಕ್ಟ್ ಅಂದ್ರೆ ಇದು ಒಂದು ದೇಹಕ್ಕಾಗ್ಲಿ ಅಥವಾ ಮನಸ್ಸಿಗಾಗ್ಲಿ ಸಂಬಂಧಪಟ್ಟಿರುವಂತಹ ಪ್ರೀತಿ ಅನ್ನೋದಕ್ಕಿಂತ ಇದು ಆತ್ಮಕ್ಕೆ ಸಂಬಂಧಪಟ್ಟಂತಹ ಪ್ರೀತಿ. ಆತ್ಮ ಸಮಾಧಾನ ಆಗ್ತಾ ಇತ್ತು ನಿನ್ನಲ್ಲಿ ಮಾತಾಡಿದಾಗ, ಖುಷಿ ಪಟ್ಟಾಗ, ನಿನ್ನ ಜೊತೆ ಸಮಯ ಕಳೆದಾಗ ಅಥವಾ ಕೆಲವೊಂದು ಕಮ್ಯುನಿಕೇಶನ್ಗಳನ್ನ ಮಾಡುವಾಗ ಬಹಳಷ್ಟು ಸಮಾಧಾನ ಅನ್ನೋದು, ಆತ್ಮತೃಪ್ತಿ ಅನ್ನೋದು ನನಗೆ ಇರ್ತಾ ಇತ್ತು. ಸೊ ಅದಕ್ಕೋಸ್ಕರವಾಗಿ ನಾನು ಕೆಲವೊಂದು ಮಿಸ್ಟೇಕ್ಗಳನ್ನ ಮಾಡಿದ್ದೀನಿ, ಅದನ್ನ ಖಂಡಿತವಾಗಿ ಸರಿ ಮಾಡಿಕೊಂಡು ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೇ ಮಾಡ್ತೀನಿ ಅನ್ನುವಂತಹ ರೀತಿಯಲ್ಲಿ ಅವರು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two. ಯಾರೆಲ್ಲ ಈ ಪ್ಲೈನ್ ಸಿಲ್ವರ್ ಲಿಂಗ್ ರಿಂಗ್ ಅನ್ನ ಯಾರೆಲ್ಲ ಈ ಪ್ಲೈನ್ ಸಿಲ್ವರ್ ರಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನೋಡೋಣ. ಓಕೆ, ಸೊ ನಿಮ್ಮ ನೆನಪುಗಳು ನಿಮ್ಮ ಪರ್ಸನ್ಗೆ ಎಷ್ಟರ ಮಟ್ಟಿಗೆ ಕಾಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಓಕೆ ಓಕೆ ಒಂದು ಮೆಸೇಜ್ ಅನ್ನ ತಗೊಳ್ಳೋದಾದ್ರೆ, ಪ್ರೀತಿಯ ಮೆಸೇಜ್ ಆಗಿ ಒಂದು ಇಂಪಾರ್ಟೆಂಟ್ ಮೆಸೇಜ್ ಅನ್ನ ಕೊಡೋದಾದ್ರೆ ಯಾವ ಮೆಸೇಜ್ ಕೊಡ್ತಾರೆ ಅನ್ನೋದನ್ನ ಕೂಡ ನೋಡ್ಬೇಡ. ಓಕೆ, ಸೊ ಸ್ಪಿರಿಟ್ಸ್ ಇನ್ನೊಂದು ಕಾರ್ಡನ್ನ ಮೆಸೇಜ್ ಆಗಿ ಕೊಡಿ ಸ್ಪಿರಿಟ್ಸ್.
ಓಕೆ, ಸೊ ನಿಮಗೆ ಬಂದಿರುವಂತಹ ಕಾರ್ಡ್ಗಳ ಪ್ರಕಾರವಾಗಿ ನೋಡೋದಾದ್ರೆ ಇದು ಒಂದು ಕಾಡುವಂತಹ ಪ್ರೀತಿಯ ನೆನಪುಗಳು ಕಾಡುತ್ತಾ ಅಂದ್ರೆ ಹೌದು, ಕಾಡುತ್ತೆ, ನೆನಪುಗಳು ಕಾಡುತ್ತೆ. ಹಲವಾರು ವಿಚಾರಗಳ ಬಗ್ಗೆ ಅವರು ಆಲೋಚನೆಗಳನ್ನ ಮಾಡ್ತಾ ಇರುವುದಿರ್ಬೋದು, ಅಥವಾ ನೆನಪುಗಳು ಕಾಡ್ತಾ ಇರುವ ಕಾಡ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೌದು, ಅವರಿಗೆ ಹಲವಾರು ವಿಚಾರಗಳಲ್ಲಿ ನೆನಪುಗಳು ಕಾಡ್ತಾ ಇದೆ. ಮತ್ತೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳು ಕೂಡ ಈ ಮಧ್ಯ ಎಂಟ್ರಿ ಆಗಿರೋದ್ರಿಂದ ಕೆಲವೊಬ್ಬರಿಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳು ಕೆಲವೊಬ್ಬರಿಗೆ ಎಂಟ್ರಿ ಆಗಿರೋದ್ರಿಂದ ಒಂದು ರೀತಿಯ ಅನ್ಫಿನಿಶ್ಡ್ ಬಿಸ್ನೆಸ್ ಅನ್ನುವಂತಹ ರೀತಿಯಲ್ಲಿ ಈ ಪ್ರೀತಿಯನ್ನ ಮುಗಿಸೋಕ್ಕೂ ಆಗ್ತಾ ಇಲ್ಲ ಅಥವಾ ಇರೋಕ್ಕೂ ಆಗ್ತಾ ಇಲ್ಲ ಅನ್ನುವಂತಹ ಕೆಲವೊಂದು ರೀತಿಯ ಸನ್ನಿವೇಶಗಳಲ್ಲಿ ಇರುವಂತಹ ಸಾಧ್ಯತೆಗಳಿದೆ. ಪ್ರೀತಿಯ ವಿಚಾರದಲ್ಲಿ ಹಲವಾರು ಮುಚ್ಚುಮರೆಗಳಿದೆ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾರೆ. ಅಂದ್ರೆ ಪ್ರೀತಿಯಲ್ಲಿ ನಿಮ್ಮ ಬಗ್ಗೆ ನೆನಪಿಸ್ಕೋತಾರ ಅಂದ್ರೆ ಓ ನೆನಪಿಸ್ಕೋತಾರೆ, ಆದ್ರೆ ಯಾಕೋ ಈ ಪ್ರೀತಿಯಲ್ಲಿ ಹಲವಾರು ಮುಚ್ಚುಮರೆಗಳಿದೆ ಅನ್ನೋದ್ರ ಬಗ್ಗೆಯೂ ಯೋಚನೆ ಮಾಡ್ತಾರೆ. ಮತ್ತೆ ಈ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ ಅನ್ನುವಂತಹ ರೀತಿಯಲ್ಲಿಯೂ ಕೂಡ ಕೆಲವೊಮ್ಮೆ ಅವರು ಆಲೋಚನೆಯನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಭಾವೋದ್ರೇಕದ ಪ್ರೀತಿಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾರೆ. ಭಾವೋದ್ರೇಕಕ್ಕೆ ಒಳಗಾಗುವಂತಹ ಪ್ರೀತಿಗಳಿರಬಹುದು. ಮತ್ತೆ ಈ ಪ್ರೀತಿಯನ್ನ ಉಳಿಸ್ಕೋಬೇಕು ಅಂದ್ರೆ ನಾನು ಏನೇನೆಲ್ಲ ಮಾಡಬಹುದು, ಆ ಪ್ರಯತ್ನಗಳನ್ನ ಮಾಡಬೇಕು ಅನ್ನುವಂತಹ ಆಲೋಚನೆಗಳನ್ನ ಕೂಡ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೆ ಏನೆಲ್ಲ ಪ್ರಯತ್ನವನ್ನ ಮಾಡಬಹುದು, ಆ ಪ್ರಯತ್ನವನ್ನ ನಾನು ಮಾಡ್ತೀನಿ, ಯಾಕಂದ್ರೆ ಆ ನೆನಪುಗಳು ನನಗೆ ಕಾಡ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕೆಲವೊಬ್ಬರಿಗೆ ಪ್ರಪೋಸಲ್ಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ. ಹಲವಾರು ಗ್ಯಾಪ್ಗಳ ನಂತರ, ಮಿಸ್ಕಮ್ಯುನಿಕೇಶನ್ಸ್ಗಳ ನಂತರ, ಬ್ರೇಕಪ್ಗಳ ನಂತರ ಕೆಲವೊಬ್ರು ನಿಮ್ಮ ನಿಮಗೆ ಪ್ರಪೋಸ್ ಅನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಹಲವಾರು ವಿಚಾರಗಳು ಅವರಿಗೆ ಕಾಡ್ತಾ ಇರೋದ್ರಿಂದ ಪ್ರೀತಿಯನ್ನ ಇನ್ನೂ ಕೂಡ ಮುಗಿಸಿಲ್ಲ ಅಥವಾ ಬ್ರೇಕಪ್ಪಿನ ಹಂತಕ್ಕೆ ತಂದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೋ ಕೆಲವು ವಿಚಾರಗಳಲ್ಲಿ ಕ್ಲಾರಿಟಿಯನ್ನ ಕೊಡಬೇಕು ಅನ್ನುವಂತಹ ಸನ್ನಿವೇಶಗಳು ಬಂದಾಗ ಖಂಡಿತವಾಗಿಯೂ ಕ್ಲಾರಿಟಿಯನ್ನ ಕೊಡ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ನನಗೆ ಈ ಪ್ರೀತಿಯನ್ನ ಕಳ್ಕೊಳ್ಳೋದ್ರಿಂದ ಅಥವಾ ಕಣ್ ಕಳ್ಕೊಂಡಿರೋದ್ರಿಂದ ಬೇಜಾರಾಗಿದೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಓಕೆ, ಮತ್ತೆ ಈ ಮೆಸೇಜ್ಗಳ ವಿಚಾರಕ್ಕೆ ಬಂದಾಗ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, I have never felt a passion, this is intense. ನಾನು ಯಾವ್ದನ್ನೋ ಇದನ್ನ ಪ್ಯಾಷನ್ಗೋಸ್ಕರ ಮಾಡಿರುವಂತಹಲ್ಲ ಇದಲ್ಲ, ಇದು ಒಂದು ನಮ್ಗೆ ಮತ್ತೆ ನಿಮಗೆ ಕೆಮಿಸ್ಟ್ರಿ ಚೆನ್ನಾಗಿದ್ದಿದ್ರಿಂದ ಇದು ಇಂಟೆನ್ಸ್ ಆಗಿ ಇದ್ದಕ್ಕಿದ್ದ ಹಾಗೆ ಬಂದಂತಹ ಪ್ರೀತಿ ಇದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಅನ್ಫಿನಿಶ್ಡ್ ಬಿಸ್ನೆಸ್ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಅಂದ್ರೆ we still have things to resolve and discuss. ಅಂದ್ರೆ ನಾವು ಈಗಲೂ ಕೂಡ ಕೆಲವು ವಿಚಾರಗಳ ಬಗ್ಗೆ ನಾವು ಥಿಂಕ್ ಮಾಡಿ ನೋಡಿದಾಗ ಅಥವಾ ಇದನ್ನ ರೀಸಾಲ್ವ್ ಮಾಡ್ಕೊಳ್ಳೋಣ ಅಂತ ಆಲೋಚನೆಗಳನ್ನ ಮಾಡಿ ನಾವು ಪ್ರೀತಿಯನ್ನ ಉಳಿಸ್ಕೋಬಹುದು. ಸ್ವಲ್ಪ ಕಾನ್ವರ್ಸೇಷನ್ಸ್ ಗಳನ್ನ ಮಾಡೋದ್ರಿಂದ ಅಥವಾ ಕಮ್ಯುನಿಕೇಶನ್ಸ್ ಗಳನ್ನ ಮಾಡೋದ್ರಿಂದ ನಾವು ನಮ್ಮ ಪ್ರೀತಿಯನ್ನ ಉಳಿಸ್ಕೋಬಹುದಲ್ವಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದಾರೆ ಅಂದ್ರೆ, ಪ್ರೀತಿಯಲ್ಲಿ ಹಲವಾರು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳ ಜೊತೆಗೆ ಅನುಮಾನಗಳು ಕೂಡ ಇರುವಂತಹದ್ದು. ಏನೋ ಒಂದು ಹಿಡನ್ ಥಿಂಗ್ಸ್ ಇದೆಯೇನೋ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳನ್ನ ಮಾಡ್ಕೊಂಡು ಏನಾದ್ರೂ ಇದ್ರೆ ಅದನ್ನ ಸರಿ ಮಾಡ್ಬೇಕು ಅನ್ನುವಂತಹ ಆಲೋಚನೆಗಳಲ್ಲಿಯೂ ಕೂಡ ನಿಮ್ಮ ಪರ್ಸನ್ಗಳಿರುವಂತಹ ಸಾಧ್ಯತೆಗಳಿದೆ. ಹೌದು, ನಿಮ್ಮ ನೆನಪುಗಳು ಅವರಿಗೆ ಖಂಡಿತವಾಗಿಯೂ ಕಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿ ಟೇಕ್ ಬಾಯ್.